ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಲಾ ಸಂಗಮ ಮೆಲೋಡಿ ಸೆರೆಬೆಲರಿ ತಂಡದ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ಒದಗಿಸಿಕೊಡಲಾಗುವುದು. ಯಾವುದೇ ಶುಭ ಸಮಾರಂಭಗಳಿಗೆ ಸಂಪರ್ಕಿಸಿ, ಈ ನಂಬರ್ಗೆ ಕರೆ ಮಾಡಿ.
ದೋಸ್ತರೋ ದಿಂಗ್ ಲಾಲ್ ಸಾಬ್ ಕಿ ದೋಸ್ತರೋ ದಿಂಗ್.
ಹ್ಮ್ ಹ್ಮ್ ಕಮ್ಮನ್.
ಹೇಳ್ರಿ ಅಜ್ಜ.
ಮುಧೋಳ.
ಹ್ಞೂ ರೀ.
ಬಿಸ್ತ್ಯಾರ ಹೆಬ್ಬಳ್ಳಿ ಆಗೋಲ್ಲು ಮುಗುಲ್ ಮ್ಯಾಗಲ್ ಚಿಕ್ಕ ಕಮ್ಮನ್.
ಹೇಳ್ರಿ ಅಜ್ಜ.
ಈ ಕಲಘಟಗಿ ಕಡೆಲ್ಲಾರು ಬಂದಾರ ಹೆಣ್ಣು ಮಕ್ಕಳ, ಗಂಡು ಮಕ್ಕಳ?
ಹ್ಞೂ ರೀ ಅಜ್ಜ. ಯಾರು ಅವ್ರ ಹೆಣ್ಮಕ್ಳು ಐತೆ ನಿಂದ್ರಿ, ಲಟ್ನ ಎದ್ದು ನಿಂದಿರ್ಬೇಕು.
ಬರ್ರಿ, ಕಡೆ ಮುಂದೆ ಬರ್ರಿ ನೀವು.
ಮುಂದೆ ಬರ್ರಿ.
ನೀವು ಡೊಮ್ಮಳಾರ ಯಾವ ಊರವ?
ಗಿರ್ಮಾಡ್ ತವ್ರ ಮನಿ ರೀ, ಹುಬ್ಬಳ್ಳಿ ಕೊಡ್ತೀವಿ.
ಇವರು ಫಸ್ಟ್ ಬಂದಾರ, ಇಲ್ಲಿ ಕುಂತಾರ ಅವ್ರು ಗಪ್ಪನ.
ನಾವು ಮೂಡ್ಲಿಗ್ಯಾರ ಗೋಕಾಕ್ ತಾಲೂಕಿನವ್ರು.
ಗೋಕಾಕ್ ತಾಲೂಕು.
ಹಾಂ ರೀ.
ಎದ್ದಿರ ಅಂದ್ರೆ ನೀವು ಹೇಳ್ರಿ.
ಎದ್ ಬರ್ರಿ ನೀವು.
ಎದ್ದು ನಿಂದ್ರಿ ನೀವು.
ಬರ್ರಿ ನೀವು, ಮುಂದೆ ಬರ್ರಿ ಹಂಗೆ.
ಬರ್ರಿ ಬರ್ರಿ.
ಈ ಕಡೆ ಬಾ, ಈ ಕಡೆ.
ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ.
ಮುಂದ್ ಬರ್ರಿ.
ಹ್ಞೂ, ಹೇಳ್ರಿ ಅಜ್ಜ,
ತಮ್ಮ
ಹೇಳ್ರಿ ಅಜ್ಜ.
ಇವ್ರಿಗೆ
ಹ್ಞೂ ರೀ.
ಸುಮ್ ಕುಂದ್ರಿ.
ಗದ್ದಿಗೆ ಏರಿಂದ ಗದ್ದ ಮಾಡಿದೆ, ಹುರು ನಡೆಸಿದ್ದೆ, ಫೋನ್ ಚಾಲು ಮಾಡಿದೆ ಅಂತಂದ್ರೆ ನಾ ಗದ್ದಿಗೆ ಬಿಟ್ಟು ಇಳುತ್ತೇನೆ.
ಹ್ಞೂ ರೀ.
ಹುಡುಗರ್ ಕರ್ಕೊಂಡು ಹೋಗ್ರಿ ಹೊರಗೆ. ಹೊರಗೆ ಬಿಡ್ರಿ ಸ್ವಲ್ಪ ನಿಮಿಷ.
ಯಾರಿಗೆ ಆಗುದಿಲ್ಲ. ವಾದ ವಾರ ಹಂಗಾತ, ಮತ್ ಈ ವಾರ ಹಿಂಗಾಗಿ ಕಳ್ಕೊಂತೀರಿ ನೀವು.
ಅಣ್ಣಾರ.
ಹೇಳ್ರಿ ಅಜ್ಜ. ಹೆಣ್ಮಕ್ಳು ಕೇಳ್ತೈತೆ ಅಜ್ಜ. ಹೇಳ್ರಿ ಅಜ್ಜ.
ಇವ್ರಿಗೆ
ಹೇಳ್ರಿ ಅಜ್ಜ.
ಗೋಕಾಕ್ ಕಡೆ ಎಲ್ಲ ಅದು
ಹ್ಞೂ ರೀ ಅಜ್ಜ.
ಇವರ ಆಸ್ತಿ
ಹ್ಞೂ ರೀ.
ಮಗಳ
ಹ್ಞೂ ರೀ.
ನನಗೂ ಪಾಲು ಬೇಕಂತ ಕೋರ್ಟಿಗೆ ಹಾಕ್ಯಾರ.
ಹೌದನ್ರಿ ಇದು?
ಹೌದನ್ರಿ?
ಹಾಂ ರೀ.
ಹೌದವ್ವ?
ಹ್ಞೂ ರೀ.
ಹೌದಂತೆ.
ಇಬ್ಬರು ಗಂಡು ಮಕ್ಕಳು ಅದಾರ,
ಹ್ಞೂ.
ನಾಲ್ಕು ಮಂದಿ ಅದಾರ.
ನಾಲ್ಕು ಮಂದಿ. ಈಕೆ ಒಬ್ಬಾಕಿ, ಅದ್ರಾಗ ಐದು ಪಾಲು ಆಸ್ತ್ಯಾಗ ಆಗ್ಬೇಕಪ್ಪ,
ಹ್ಞೂ.
ಹೌದಲ್ಲ?
ಹ್ಞೂ ರೀ.
ಹೌದಲ್ರಿ?
ಹ್ಞೂ ರೀ.
ಹ್ಞೂ.
ಐದು ಆರು ಅವಲ್ರಿ, ಅವು ಒಂದು ಬೇಕ್ರಲ್ಲ.
ಹ್ಞೂ. ಬೇಕಲ್ರಿ, ತಂದೆ ತಾಯಿ ಒಂದು ಬೇಕು.
ಅದಕ್ಕೆ
ತಂದೆ ಇಲ್ರಿ.
ಹ್ಞೂ.
ಆ ಹೆಣ್ಣು ಮಕ್ಕಳಿಗೆ ಹೇಳ,
ಹೇಳ್ರಿ.
ಅಮಾಸಿ ಬಂದ
ಹ್ಞೂ.
ಆ ಹೊಲ ಆ ಪ್ಲಾಟಿಂದ ಉತ್ತಾರ ತೊಗೊಂಬರ್ಬೇಕು.
ಹ್ಞೂ ರೀ.
ಹಾಂ ರೀ.
ಒಂದು ಕನ್ನಡಿ ತೊಗೊಂಬರ್ರಿ ಉತ್ತಾರ ನಾಳೆ.
ಹಾಂ ರೀ.
ಆಯ್ತಾ?
ಆಮ್ಯಾಗಿಂದ ನಿನಗಂತೂ ನಿನಗ ಅಣ್ತಂಬ್ರು ಬಲಿವಾರ ಅಂದ್ರ ಅರ್ಧ ತೊಲಿ ಬಿಟ್ಟು ಒಂದು ತೊಲಿ ಬಂಗಾರ ಕೊಡಿಸು ಸ್ಟೇಜ್ ಆಗ್ಬೋದು.
ಹಾಂ ರೀ.
ಮತ್ತ ನೇರವಾಗಿ ನನಗೂ ಒಂದು ಪಾಲ ಬೇಕಂತೇಳಿ ಹೆಬ್ಬಳ್ಳಿ ಅಜ್ಜ ಹೇಳ್ದ, ನನಗೆ ಆಸ್ತಿ ಸಿಗ್ಲಿಲ್ಲ ಅಂತೇಳಿ ನನ್ನ ಹೆಸರು ಕೆಡಬಾರ್ದು.
ಹಾಂ ರೀ.
ಈಗ ನೀನು ಆಲ್ರೆಡಿ ಕೋರ್ಟಿಗೆ ಹಾಕ್ಬಿಟ್ಟಿ,
ಹಾಂ ರೀ.
ಹೌದಲ್ಲ?
ಹಾಂ ರೀ.
ಅವನ ಉತ್ತಾರ ತೊಗೊಂಬ. ಅಮಾಸಿ ದಿವಸ ಅಜ್ಜಾರು ಒಂದು ವಸ್ತು ಮಾಡಿಕೊಡ್ತಾರ, ಅದು ಯಾರಿಗೂ ನಿಮ್ಮ ಅಣ್ತಂಬ್ರಿಗೆ ಗೊತ್ತಾಗ್ಬಾರ್ದು.
ಹಾಂ ರೀ.
ಒಂದು ವಸ್ತು ಕೊಡ್ತಾರ,
ಅದನ್ನ ಮಾಡ್ಕೊಂತಾರೆ.
ಹಾಂ ರೀ.
ಮಾಡಿಸ್ಕೊಂತೀರಾ?
ಹಾಂ ಮಾಡಿ.
ಇಲ್ಲೇ ನಿಮ್ಮ ಅಣ್ಣನ ತಮ್ಮ ಒಬ್ಬ ಇಲ್ಲೇ ಅದನ,
ಅಣ್ಣ ಅದಾನ್ರಿ. ನಡಿಗೆ ನಾವು.
ಯಾವ್ದು ಮಾಡ್ಕೊಂತೀರಿ? ಆ ವಸ್ತು ಓದ ಇಡ್ಬೇಕ ಆ ಜಗದೊಳಗ.
ಹಾಂ ರೀ.
ಅಷ್ಟೊಳಗೆ
ಐದು ಅಮಾಸಿ ನನ್ನ ದರ್ಗಾ ಹತ್ಬೇಕು, ಆಶೀರ್ವಾದ ಕಾಯಿ ತರ್ಬೇಕು.
ಹಾಂ ರೀ. ಹಾಂ
ನನ್ನ ಬೂದಿ ನಂಬಿದ್ರೆ ನಿಮ್ಮ ಮನಸ್ಸಿನ ತಕ್ಕ ಮಾಡಿಕೊಡ್ತೀನಿ.
ಹಾಂ ರೀ.
ಇಷ್ಟು ಮಾಡ್ರಿ.
ಇದು ಆಗಲಾರ ಪ್ರಶ್ನೆ. ಎದಕ್ಕೆ ಕೇಳಿದ್ ನಾನು?
ಈ ದೇವರು ದೊಡ್ಡ ಲಾಲ್ ಸಾಬಲ್ಲಿ ಹೆಣ್ಣು ಮಕ್ಕಳ ತಂದೆ.
ಹ್ಞೂ
ಅದಕ್ಕೆ ನಿನಗ ಅದ್ರಾಗ ಒಟ್ಟು ಕೊಡಿಸ್ಬೇಕಪ್ಪ
ಹ್ಞೂ
ಅಂತ ಆಶೀರ್ವಾದ ಮಾಡಕತ್ತೀನಿ ನಾನು. ಮಗಂದು ಕಾರ್ ಐತಂತಪ್ಪ, ಕಾರಿಗೆ ಒಟ್ಟು ಬಾಡಿಗೆ ಬರಲಿ, ಚಂದಾಗ ನನ್ನ ಬಿಸ್ನೆಸ್ ಬಾರ್ಗಡೆಯಿಂದ ಒಂದು ಕೆಲಸ ಬಂದೈತಿ,
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅದು ನನಗ ಆಗುವಂಗ ಆಶೀರ್ವಾದ ಮಾಡಪ್ಪ ಅಂತ ಕೇಳ್ತಾನೆ.
ಹ್ಞೂ ಹ್ಞೂ
ಕೊಡು ಪ್ರಸಾದ್ ಕೊಡು, ಅಮಾಸಿ ಬಾ ಅಂತ ಹೇಳಿ.
ಹಾಂ.
ಹ್ಞೂ ಬಿಡ್ರಿ, ಒಂದೊಂದು ಕೊಡ್ರಿ. ನಾಳೆ ಬರ್ರಿ ಅಮ್ಮಾಶಿಗೆ ಅಷ್ಟರು ಹೆಬ್ಬಳ್ಳಿಗೆ.
ನನ್ನ ಅಂಗಡಿದೇನು ಹೇಳೋದಿಲ್ಲ ಅಜ್ಜ,
ಹಾಂ ರೀ.
ಆ
ಅಂಗಡಿದು ಹೇಳೋದಿಲ್ಲ ಅಜ್ಜ.
ನೋಡೋಣ, ಅಜ್ಜ ಏನು ಆಶೀರ್ವಾದ ಮಾಡ್ತಾನ.
ಅಂಗಡಿಗೆ ಇದೊಂದು ಅಂಗಡಿ ಐತಪ್ಪ,
ಹ್ಞೂ ರೀ.
ಆ ಅಂಗಡಿಗೆ ಮಾಟ ಮಾಡ್ಸ್ಯಾರ.
ಹ್ಞೂ ಬಸ್ಸದ ಕಡೆ.
ಆ ಅಂಗಡಿಗೆ ಇಲ್ಲೇ ಮಾಡಿಸ್ಕೊಂಡು ಹೋಕ್ಕಿರೋ
ಇಲ್ಲ.
ಇಲ್ಲೇ ಮಾಡಿಸ್ಕೊಂಡು ಹೋಗ್ತೀನಿ.
ಹ್ಞೂ ಎಲ್ಲಿ?
ಹ್ಞೂ
ಇಲ್ಲೇ.
ಹ್ಞೂ
ಅದು ಮೆಟ್ ಅಲ್ಲಿ
ಹಂಗಾರ ಗದ್ದಿಗೆ ಬಿಟ್ಟು ಇಳಿದಿಂದ ಅಲ್ಲಿ ಬರ್ತಾರಲ್ಲ ಅಜ್ಜಾರ,
ಹಾಂ
ಅಲ್ಲೇ ಮೆಟ್ನಾಗ ವಿಚಾರ ಮಾಡೋಣ.
ಅವ್ರನ್ನ ಕೇಳ್ಕೊಂಡು ಹೋರಿ.
ಹಾಂ
ಅವ್ರು ಏನು ಮಾಡಿ ಕೊಡ್ತಾರ ಅದನ್ನು ಹೋದ ಅಂಗಡಿ ಕಟ್ಬೇಕು.
ಹ್ಞೂ
ಅಂದ್ರ ನಿನ್ನ ಅಂಗಡಿ ವ್ಯಾಪಾರ ಆಗತ್ತ, ಗಿರಾಕಿ ಒಲಿತಾವ.
ಹ್ಞೂ
ಅಷ್ಟು ಮಾಡ್ರಿ.
ಹ್ಞೂ
ಹಾಂ.
ಈಗ ಬರ್ತಾರ ಬರ್ತಾರ ಬರ್ತಾರೆ.
ಕಾಯಿನೂ ಕಟ್ಟು ಒಂದು ಓದು, ಇದನ್ನು ಮಾಡ, ಪ್ರಸಾದ್ ಕೊಡು.
ಹಾಂ.
ಕೊಡ್ರಿ, ಕುಂದ್ರು.
ಎಲ್ಲರೂ ಕೊಟ್ರಿ
ಇಲ್ರಿ, ಹಿಂದೆ ಹೋಗ್ಬಿಡ್ರಿ ಒಂದು ಸ್ವಲ್ಪ ಹಿಂದೆ.
ಕುಂದ್ರಿ. ಬಿಟ್ಟದಿಲ್ಲ.
ಹೊರಗೆ ಹೋಗ್ಬಿಡ್ರಿ, ಹಿಂದೆ ಕುಂದ್ರಿ.
ಕೊಡ್ರಿ ಕೊಡ್ರಿ, ಹೇಳ್ರಿ ಅಜ್ಜ ಮುಂದೆ.
ಆ ಹೆಣ್ಣು ಮಗಳು ನಿನಗೆ ಹೇಳ್ಯಾನಲ್ಲ ಅಜ್ಜಾರ ನಿನ್ನ ಗಂಡನ ಬಗ್ಗೆ,
ಹಾಂ,
ಹ್ಞೂ ರೀ.
ಹೌದಲ್ಲ ರಮಣಿ?
ಹ್ಞೂ ರೀ.
ಹೇಳ್ರಿ ಅಜ್ಜ.
ಆಕೆ ಗಂಡ
ಹ್ಞೂ ರೀ, ಅಲ್ಲಿ ಆಗಲ್ಲ ಅನ್ನಕತ್ತಿರ್ತಾರೆ.
ಬೆಂಗಳೂರಾಗಿರ್ತಾರಂತಪ್ಪ.
ಹ್ಞೂ ರೀ ಅಜ್ಜ.
ಸಾಲ ಮಾಡಿ ಏಟು ದುಡಿದ್ರು ಸಾಲ ಹರುವಲ್ಲಂತ, ಮತ್ತು ನನ್ನ ಹೆಂಡತಿ ನನ್ನ ಮಕ್ಕಳು ಅಂತೇಳಿ
ಮಾಷನ್.
ನೋಡುವಲ್ಲ. ಹಾಗೇಲಿ ಎಲ್ಲ ನಾನು ಹೇಳಿಕ್ಕೂ ಎಲ್ಲ ಬಿಡಿಸಿ ಹೇಳ್ಬಿಟ್ಟನ ನಿಮ್ಮ ಅಜ್ಜ,
ಹೌದ್ರಿ, ಹೇಳಿದ್ರಿ.
ಹೇಳೇನಿಲ್ಲ.
ಹೇಳಕ್ಕೆ ಹೇಳೇನ್ರಿ ನಾನು.
ಅದಕ್ಕ
ಹ್ಞೂ
ನಿನ್ನ ಗಂಡ ನಿನ್ನಂತೆ ಆಗ್ಬೇಕಾದ್ರೆ, ನಿಮ್ಮದು ಸಾಲ ಹರಿಬೇಕಾದ್ರೆ ಅಜ್ಜ ಏನು ಮಾಡಿಕೊಡ್ತೀನಂತ ಒಂದು ತಾಯ್ತ ಮಾಡಿಕೊಡ್ತಾನ,
ಹ್ಞೂ ರೀ.
ಮಾಡಿಸ್ಕೋ.
ಒಂದು ವಸ್ತು ಕೊಡ್ತಾನ.
ಹ್ಞೂ ರೀ.
ಆ ವಸ್ತು ಎಲ್ಲಿಡ ಅಂತಾನ ಅಲ್ಲಿಡು, ಆ ತಾಯ್ತ ಕಟ್ಕೋ, ನನ್ನ ಬೂದಿ ನಂಬು, ಅಮಾಸಿ ಹತ್ತಿ ಆಶೀರ್ವಾದ ಕಾಯಿ ತಂದು ಕಟ್ಕೋ.
ಆಯ್ತು. ಆಯ್ತು ರೀ. ಹ್ಞೂ.
ನಾಳೆ ಬರ್ರಿ ಮಂಗಳವಾರ,
ಇದ್ಯಾಗ ಅಜ್ಜಾರಲ್ಲಿ ಕಡೆಗೆ ಬಂದಿಂದ
ಹ್ಞೂ.
ವಿಚಾರ ಮಾಡೋದು.
ಎಲ್ಲ ಕೇಳ್ಕೊಂಡು ಹೋರಿ.
ಹ್ಞೂ ರೀ.
ಆಯ್ಪ, ಬರ್ಲಿ ಅಜ್ಜರ ಕಡೆಗೆ. ಹಾಂ,
ಹಾಂ.
ಅಮಾಸಿ ಹತ್ಬೇಕ ದರ ಒಬ್ರು
ಹ್ಞೂ ರೀ, ಬರ್ತೇವೆ.
ನನ್ನ ಆಶೀರ್ವಾದ ಕಾಯಿ ಹೋಗ್ಬೇಕು.
ಆಯ್ತು ರೀ, ಬರ್ತೇವೆ.
ಪ್ರಸಾದ್ ಕೊಡ.
ಇಲ್ಲ.
ಇನ್ನೂ ಎರಡು ಗಂಡು ಮಕ್ಕಳದಾವು, ಹೆಣ್ಣು ಹತ್ತು ಅಂತ ತಾಯಿ ಪ್ರಶ್ನೆ ಮಾಡ್ಯಾಳ. ಹೌದು ನಾವ?
ಒಬ್ಬ
ಹೌದನ್ರಿ ಅಮ್ಮರ?
ಒಬ್ಬ ರೀ.
ಒಬ್ಬ ಅದಾನ ಅಜ್ಜ.
ಹ್ಞೂ ಹ್ಞೂ
ಒಬ್ಬ ಒಬ್ಬನಾರ ಅದಾನಿಲ್ಲ.
ಒಬ್ಬನದಾನ.
ಮತ್ತೆ
ದರ್ಗಾ ಹತ್ತಿರ ಆಶೀರ್ವಾದ ಕಾಯಿ ಓದ್ ಕಟ್ಕೋರಿ.
ಹ್ಞೂ.
ಅಲ್ಲಿ ಬರ್ರಿ ಹೆಬ್ಬಳ್ಳಿಗೆ.
ನನ್ನ ಬೂದಿ ನಂಬ್ರಿ,
ಹ್ಞೂ.
ಹ್ಞೂ.
ಎಲ್ಲಾ ಥರದಿಂದ ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ್ತೀನಿ.
ಹ್ಞೂ.
ನಿನ್ನ ಕಾಲಿಗೆ ಅಜ್ಜ ಆಗಿಲ್ಲ ಹೇಳಿಲ್ಲ ಅವು ಲಿಂಬೆ ಹಣ್ಣು.
ಹ್ಞೂ, ಕಾಲಿಗೆ ಲಿಂಬೆ
ಆ ಲಿಂಬೆ ಹಣ್ಣು ತೊಗೊಂಬ, ಆಶೀರ್ವಾದ ಮಾಡಿಸ್ಕೊಂಡು ಹೋಗು.
ಹ್ಞೂ. ಹ್ಞೂ.
ಅಮಾಸಿ ದರ್ಗಾ ಹತ್ತು, ಆಶೀರ್ವಾದ ಕಾಯಿ ಒಯ್ಯಿ.
ನಮಗೆ ಸ್ವಂತ ನೆಲ ಇಲ್ರಿ ಅಜ್ಜಾರ.
ಅವ್ರು ಹೆಂಗೆ ಹೇಳ್ತಾರ ಆ ಪ್ರಕಾರ ನಡ್ಕೋರಿ, ಆರಾಮ್ ಮಾಡ್ತೀವಿ. ಪ್ರಸಾದ್ ಕೊಡಪ್ಪ ಎಲ್ಲರಿಗೂ.
ಕೊಟ್ರಿ.
ನಿಮ್ಮೇನು ತರಿಸಿದೆ ಇಲ್ಲ? ಹೇಳ್ರಿ ಅಜ್ಜ. ಹೇಳ್ರಿ ಅಜ್ಜ.
ತೊಂಬರ್ ತೊಂಬರ್ ಹೋಗಿ ಕುಂದ್ರಲ್ಲಿ ಏನು ಕುಂದ್ರ.
ಏ ಈ ಹುಬ್ಳಿ ಯಾರಂತಪ್ಪ ಇಬ್ರು ಗಂಡ ಹೆಂಡತಿ ಬಂದಾರ.
ಹ್ಞೂ, ಬರ್ರಿ.
ಅಜ್ಜ.